ಸಮಸ್ತ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ನಾಗರಿಕರಿಗೆ ನಮಸ್ಕಾರ. ಇಂದು ನಮ್ಮ ಏಕಾಕ್ಷರ ಮಿತ್ರ ಬಳಗ ವತಿಯಿಂದ 6ನೇ ವರ್ಷದ ಗಣೇಶೋತ್ಸವನ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಅದ್ರ ಪ್ರಯುಕ್ತ ನಮ್ಮ ಗಣೇಶ ವಿಶೇಷತೆ ಏನಂದ್ರೆ, 10 ಕೆಜಿ 600 ಗ್ರಾಮ್ ಮೇಲ್ಪಟ್ಟಂತ ಒಂದು ಲಡ್ಡುವನ್ನ ಗಣೇಶನ ನೈವೇದ್ಯಕ್ಕೆ ಅರ್ಪಣೆ ಮಾಡಿದ್ದೀವಿ. ಈ ಲಡ್ಡುನ ನಾವು ಇದೇ ದಿನಾಂಕ 31ನೇ ತಾರೀಕು, ಅಂದ್ರೆ ಭಾನುವಾರ ಮಧ್ಯಾಹ್ನ 12 ಗಂಟೆಗೆ ವೇಮಗಲ್ ಬಸ್ ನಿಲ್ದಾಣದಲ್ಲಿ ಹರಾಜು ಪ್ರಕ್ರಿಯೆ ಆರಂಭಿಸಬೇಕು ಅಂತ ಒಂದು ಆಲೋಚನೆ ಮಾಡಿದೀವಿ. ಇದು ನಮ್ಮ ವೇಮಗಲ್ ಭಾಗದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಈ ತರ ಒಂದು ಪ್ರಕ್ರಿಯೆ ನಡೀತಾ ಇರೋದು. ದಯವಿಟ್ಟು ಎಲ್ಲಾ ನಾಗರಿಕರು, ಭಕ್ತಾದಿಗಳು ಈ ಒಂದು ಪ್ರಕ್ರಿಯೆನಲ್ಲಿ ಪಾಲ್ಗೊಳ್ಬೇಕು. ಆದಷ್ಟು ನಮ್ಮ ಈ ಗಣೇಶನ ಪ್ರಸಾದ ಯಾರ ಒಂದು ಕೈಗೆ ಸೇರುತ್ತೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ದಯವಿಟ್ಟು ಅತಿ ಹೆಚ್ಚು ಜನಗಳು ಈ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೋಬೇಕಾಗಿ ಎಲ್ಲರಲ್ಲೂ ಮನವಿ ಮಾಡ್ತೀನಿ. ಅದೇ ರೀತಿ ದಿನಾಂಕ 30ನೇ ತಾರೀಕು, ಅಂದ್ರೆ ನಾಳೆ ಶನಿವಾರ ವಿಜೃಂಭಣೆಯಾಗಿ ಪೂಜೆ ಮಾಡ್ತಾ ಇದೀವಿ. ಕೊನೆ ದಿನ ಆಗಿರೋದ್ರಿಂದ ಭಕ್ತಾದಿಗಳು, ಹೆಚ್ಚು ಜನಗಳು ಬಂದು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪೂಜೆಗೆ ಭಾಗವಹಿಸಬೇಕು. ಪ್ರಸಾದ ವಿನಿಯೋಗ ಇರುತ್ತೆ, ಪ್ರಸಾದ ಸ್ವೀಕರಿಸಬೇಕು, ದೇವರ ಕೃಪೆಗೆ ಪಾತ್ರರಾಗಬೇಕು. ಅದೇ ರೀತಿ ನೆಕ್ಸ್ಟ್ ದಿನಾಂಕ ಅಂದ್ರೆ 31ನೇ ತಾರೀಕು ಭಾನುವಾರ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಇರುತ್ತೆ. ಗಣೇಶ ವಿಸರ್ಜನೆ ಕೂಡ ನಮ್ಮ ವೇಮಗಲ್ ಭಾಗದಲ್ಲಿ ಒಂದು ವಿಶಿಷ್ಟ ರೀತಿಯಲ್ಲಿ ಗಣೇಶ ವಿಸರ್ಜನೆ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಅದಕ್ಕೂ ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು. ಮತ್ತೆ ಈ ಲಡ್ಡುವಿನ ವಿಶೇಷತೆ ಏನಂದ್ರೆ, ಈ ಲಡ್ಡು ಬಂದು 10 ಕೆಜಿ 600 ಗ್ರಾಮ್ ಅಷ್ಟು ಇದೆ. ಈ ಲಡ್ಡುನ ನಳಭೀಮ ಪಾಕ ಅಂತ ಒಂದು ಬೇಕರಿಯವರು, ಅಂದ್ರೆ ಒಂದು ಸ್ವೀಟ್ ಸ್ಟಾಲ್ ಅವರು ಈ ಲಡ್ಡುನ ನಮ್ಗೆ ಮಾಡಿ ಗಣೇಶನ್ಗೆ ಒಂದು ಸ್ಪಾನ್ಸರ್ ಮಾಡಿದ್ದಾರೆ. ಈ ಲಡ್ಡು ತುಂಬಾ ವಿಶೇಷತೆ ಮತ್ತೆ ಇದ್ರದ್ದು ಟೇಸ್ಟ್ ಹೇಗಿರುತ್ತೆ ಅಂದ್ರೆ ನಮ್ಮ ತಿರುಪತಿ ಲಡ್ಡು ತರನೇ ಇರುತ್ತೆ. ಗಣೇಶ ವಿಸರ್ಜನೆ ಕೂಡ ನಮ್ಮ ವೇಮಗಲ್ ಭಾಗದಲ್ಲಿ ಒಂದು ವಿಶಿಷ್ಟ ರೀತಿಯಲ್ಲಿ ಗಣೇಶ ವಿಸರ್ಜನೆ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಅದಕ್ಕೂ ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು. ಅದೇ ರೀತಿ ಇನ್ನೊಂದು ವಿಶೇಷತೆಯಾಗಿ ತಾವೆಲ್ಲರೂ ಹೆಚ್ಚು ಜನ ಯಾವ್ದಕ್ಕೆ ಬರ್ಬೇಕಂದ್ರೆ ನಮ್ಮ ಲಡ್ಡು ಹರಾಜು ಪ್ರಕ್ರಿಯೆಗೆ ಪಾಲ್ಗೊಳ್ಬೇಕು. ಈ ಒಂದು ವಿಶೇಷ ಪ್ರಸಾದ ಲಡ್ಡು ತುಂಬಾ ವಿಶೇಷವಾಗಿರುತ್ತೆ, ತಾವೆಲ್ಲರೂ ಬರ್ಬೇಕು.